ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಮನೆಯಲ್ಲಿ ನೀವು ಹಣ ಮತ್ತು ಬಂಗಾರವನ್ನು ಇಡುವ ಬೀರು ಅಥವಾ ಕ್ಯಾಶ್ ಲಾಕರ್ ಯಾವ ಕಡೆ ಇಟ್ಟಿದ್ದೀರಿ ಎಂದು ಒಂದೇ ಸಲ ಪರೀಕ್ಷೆ ಮಾಡಿ ನೋಡಿ. ಬಹುತೇಕ ಜನರಿಗೆ ದುಡ್ಡು ಬರುತ್ತೆ, ಆದರೆ ಉಳಿಯೋದಿಲ್ಲ. ಖರ್ಚು ಮಾತ್ರ ಹೆಚ್ಚಾಗುತ್ತೆ. ಸಾಲದ ಒತ್ತಡ ಕಡಿಮೆ ಆಗೋದೇ ಇಲ್ಲ. ಇದರ ಮೂಲ ಕಾರಣಕ್ಕಾಗಿ vastushstra ಹೇಳುವ ಒಂದು ಸಣ್ಣ ತಪ್ಪು. ಬೀರು ತಪ್ಪಾದ ದಿಕ್ಕಿನಲ್ಲಿ ಇರೋದು. ವಾಸ್ತು ಪ್ರಕಾರ ಮನೆ, ದೇವಾಲಯ, ಅಂಗಡಿ ಎಲ್ಲವನ್ನು ಕೂಡ ದಿಕ್ಕುಗಳಲ್ಲಿ ಗಮನಿಸಿ ವ್ಯವಸ್ಥೆ ಮಾಡಬೇಕು. ಪ್ರತಿಯೊಂದು ದಿಕ್ಕಿಗೂ ಅದರದೇ ಆದ ಶಕ್ತಿಯ ಪ್ರಭಾವವಿದೆ. ದಿಕ್ಕು ಸರಿಯಾಗದೇ ಇದ್ರೆ ಹಣ ಹೋದೇ ಹೋಗುತ್ತೆ, ಬರುತ್ತೆ, ಬಟ್ ನಿಲ್ಲೋದಿಲ್ಲ ಮತ್ತು ಅಭಿವೃದ್ಧಿಗೆ ತಡೆಯನ್ನು ಉಂಟು ಮಾಡುತ್ತೆ. ಮನೆಯ ಬೀರುವಿನೊಂದಿಗೆ ಮಹಾಲಕ್ಷ್ಮಿ ಮತ್ತು ಕುಬೇರರಿಗೆ ಇಷ್ಟವಾಗುವ ವಸ್ತುಗಳನ್ನು ಇಡುವುದು ಅತ್ಯಂತ ಮಂಗಳಕರ. ನಿಮ್ಮ ಹಣ ಇರುವ ಜಾಗದಲ್ಲಿ ಒಂದು ಚಿಕ್ಕ ಕನ್ನಡಿ ಇಟ್ಟರೆ ಅದರ ಒಂದು ಪ್ರತಿಫಲನದಿಂದ ಸಂಪತ್ತು ಡಬಲ್ ಆಗುತ್ತೆ. ವಾಸ್ತವವಾಗಿ ಹೇಳೋದಾದ್ರೆ ಮತ್ತು ವಾಸ್ತುವಿನಲ್ಲಿ ಬಲವಾಗಿ ಇದನ್ನ ಉಲ್ಲೇಖ ಕೂಡ ಮಾಡಿದ್ದಾರೆ. ಇದು ಮನೆಯಲ್ಲಿನ ಐಶ್ವರ್ಯ ಶಕ್ತಿಯನ್ನ ಡಬಲ್ ಮಾಡುತ್ತೆ, ಹಣದ ಸೆಳೆತವನ್ನ ಬಲಪಡಿಸುತ್ತೆ. ಉತ್ತರ ದಿಕ್ಕು ಕುಬೇರನ ದಿಕ್ಕು ಆಗಿರೋದ್ರಿಂದ ಆ ಕಡೆ ಕೆಂಪು ಬಣ್ಣದ ವಸ್ತುಗಳು ಇರಬಾರ್ದು. ಕೆಂಪು ಬಣ್ಣ ಉತ್ತರದ ಐಶ್ವರ್ಯ ಶಕ್ತಿಯನ್ನ ದುರ್ಬಲಗೊಳಿಸುತ್ತೆ. ಅನೇಕರು ಮನೆಯಲ್ಲಿ ಮಾಡುವ ದೊಡ್ಡ ತಪ್ಪು ಅಂದ್ರೆ ಬೀರುವಿನ ಬಾಗಿಲು ಆಗ್ನೇಯ ದಿಕ್ಕನ್ನ ನೋಡುತ್ತಾ ತೆರೆಯುವಂತೆ ಇಡೋದು. ಆಗ್ನೇಯವು ಅಗ್ನಿಯ ಶಕ್ತಿ ಹೊಂದಿರುವ ದಿಕ್ಕು. ಅಲ್ಲಿ ಬೀರು ತೆರೆದರೆ ಹಣ ಸುಟ್ಟು ಹೋಗುವ ಹಾಗೆ ನಷ್ಟವಾಗುತ್ತೆ. ವಾಯುವ್ಯ ದಿಕ್ಕಿಗೆ ತೆರೆಯುವ ಬೀರು ಹಣವನ್ನ ಗಾಳಿಯಂತೆ ಹೊರಕ್ಕೆ ಓಡಿಸುತ್ತೆ. ಪಶ್ಚಿಮಕ್ಕೆ ತೆರೆದರೆ ನೀರಿನಂತೆ ಹಣ ಖರ್ಚಾಗುತ್ತೆ. ದಕ್ಷಿಣ ದಿಕ್ಕು ಯಮನ ದಿಕ್ಕು. ಆ ಕಡೆ ತೆರೆಯುವ ಬೀರುವಿನಿಂದ ಹಣದ ಶಕ್ತಿ ಕುಗ್ಗುತ್ತೆ. ಜೀವನದಲ್ಲಿ ಆರ್ಥಿಕ ಒತ್ತಡ ಹೆಚ್ಚಾಗುತ್ತೆ. ಬೀರು ಇರುವ ಅತ್ಯುತ್ತಮ ಸ್ಥಳ ಅಂದ್ರೆ ದಕ್ಷಿಣ ಪಶ್ಚಿಮ ಮೂಲೆ, ಅಂದ್ರೆ ನೈಋತ್ಯ ಮೂಲೆ. ಈ ಭಾಗ ಶಕ್ತಿಯ ದಿಕ್ಕು. ಇಲ್ಲಿ ಬೀರು ಇಟ್ರೆ ಮನೆಗೆ ಹಣ ನೀ ಜಾಸ್ತಿ ಬರುತ್ತೆ. ಇಲ್ಲಿ ಇಟ್ಟ ಬೀರುವಿನ ಬಾಗಿಲು ಉತ್ತರಕ್ಕೆ ತೆರೆಯುತ್ತಾ ಇರಬೇಕು. ಉತ್ತರ ಕುಬೇರನ ಸ್ಥಾನವಾಗಿದ್ದರಿಂದ ಬಾಗಿಲು ತೆರೆದಾಗ ಯಾವುದಕ್ಕೂ ಮುಂಚೆ ಕುಬೇರನ ದೃಷ್ಟಿ ಬೀರುವಿನ ಮೇಲೆ ಬೀಳುತ್ತೆ. ಇದರಿಂದ ಹಣ, ಬಂಗಾರ, ಸಂಪತ್ತು ಕ್ರಮೇಣ ಹೆಚ್ಚಾಗುತ್ತಾ ಹೋಗುತ್ತೆ. ಉತ್ತರಕ್ಕೆ ಅವಕಾಶ ಇಲ್ಲದೆ ಇರೋರು ಬೀರು ಪೂರ್ವಾಭಿಮುಖವಾಗಿ ತೆರೆಯುವಂತೆ ಇರಬಹುದು. ಪೂರ್ವ ದಿಕ್ಕು ಸೂರ್ಯೋದಯದ ಜಾಗ, ದೇವೇಂದ್ರನ ಪ್ರಭಾವ ಇರುವ ದಿಕ್ಕು. ಈ ದಿಕ್ಕಿನಲ್ಲಿ ಬಾಗಿಲು ತೆರೆದರೆ ಮನೆಯ ಜೀವನ ಶಕ್ತಿ ಹೆಚ್ಚುತ್ತೆ ಮತ್ತು ಹಣದ ಕೊರತೆ ಕಡಿಮೆಯಾಗುತ್ತೆ. ಬೀರುವಿನೊಳಗೆ ಗೋಮತಿ ಚಕ್ರ, ಹಳದಿ ಕವಡೆ, ಅರಿಶಿನ, ಸುಗಂಧ ದ್ರವ್ಯಗಳನ್ನು ಇಡೋದು ಶುಭಕರ. ಬೀರು ತೆರೆದಾಗ ಸುಗಂಧದ ಪರಿಮಳ ಬರಬೇಕೆಂಬುದು ಒಂದು ಉತ್ತಮ ಚಿಹ್ನೆ. ಇನ್ನು ಹಸಿರು ಕರ್ಪೂರ, ಪ್ಯೂರ್ ಪಚ್ಚೆ ಕರ್ಪೂರ ಇಡೋದ್ರಿಂದ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತೆ. ದೇವಮೂಲೆ ಮತ್ತು ಅಗ್ನಿಮೂಲೆಗಳಲ್ಲಿ ಬೀರು ಇಡೋದಕ್ಕೆ ಹೋಗಬೇಡಿ. ಹಳದಿ ಬಟ್ಟೆ ಹಾಸಿ ಅದರ ಮೇಲಷ್ಟೇ ಹಣ ಬಂಗಾರ ಇಡಬೇಕು. ಸಮಸ್ಯೆಗಳಿಗೆ ಸಂಬಂಧಿಸಿದ ಫೈಲ್ಸ್ ಆಗಲಿ, ಕೋರ್ಟ್ ಕೇಸ್ ಪೇಪರ್ಸ್ ಬೀರುವಿನಲ್ಲಿ ಇರಿಸುವುದು ತಪ್ಪಾಗುತ್ತೆ. ಇದು ಐಶ್ವರ್ಯ ಹಾನಿಗೆ ಕಾರಣವಾಗುತ್ತೆ. ಯಾರ್ಯಾರಿಗೆ ದಿಕ್ಕುಗಳನ್ನು ಗುರುತಿಸೋದಕ್ಕೆ ಕಷ್ಟ ಆಗುತ್ತೋ, ಅವರಿಗೆ ಸಾಧ್ಯ ಆಗೋದಿಲ್ವೋ, ಕನಿಷ್ಠ ಪಕ್ಷ ಪಶ್ಚಿಮ ಅಥವಾ ದಕ್ಷಿಣಕ್ಕೆ ಬಾಗಿಲು ತೆರೆಯದಂತೆ ನೀವು ನೋಡ್ಕೊಂಬಿಡಿ, ಅಷ್ಟೇ ಸಾಕು. ಇಂದಿನ ಕಾಲದಲ್ಲಿ ಎಲ್ಲ ಮನೆಗಳು ವಾಸ್ತುಪೂರ್ಣ ಆಗಿರಲಿಲ್ಲ. ವಿಶೇಷವಾಗಿ ಈಗ ಈಗಿನ ಕಾಲದಲ್ಲಿ ಬಾಡಿಗೆ ಮನೆಗಳಲ್ಲಿ ಆದರೂ ಕೂಡ ಬೀರುವಿನ ದಿಕ್ಕಿನ ನಿಯಮಗಳನ್ನು ಪಾಲಿಸಿದರೆ ಒಂದು ಆರ್ಥಿಕ ಒತ್ತಡ ಬಹಳ ಮಟ್ಟಿಗೆ ಕಡಿಮೆ ಆಗುತ್ತೆ. ಬೀರುವಿನೊಳಗಿನ ಹಣ ಇರುವ ಜಾಗ ಯಾವತ್ತೂ ಖಾಲಿ ಆಗಬಾರ್ದು. ಅಲ್ಪ ಪ್ರಮಾಣದ ನೋಟುಗಳಿಂದಲೂ ಒಂದು ಎರಡು ನಾಣ್ಯಗಳಿಂದಲಾದರೂ ಜಾಗವನ್ನು ತುಂಬಿರಬೇಕು. ಬೆಳ್ಳಿಯ ಲಕ್ಷ್ಮಿ ನಾಣ್ಯ ಇಟ್ಟರೆ ಮನೆಯ ಲಕ್ಷ್ಮಿ ಶಕ್ತಿ ಬಲಗೊಳ್ಳುತ್ತೆ. ಬೀರುವಿನ ಬಾಗಿಲಿನ ಮೇಲ್ಭಾಗದಲ್ಲಿ ಅರಿಶಿನದಿಂದ ಸ್ವಸ್ತಿಕ ಚಿಹ್ನೆ ಹಾಕುವುದು ಶುಭದ ಸಂಕೇತ. ಒಂದ್ ವೇಳೆ ಹೊರಗಿನಿಂದ ಗಿರ್ವಿ ಇಟ್ಟಿರ್ತೀರಲ್ಲ, ಆ ಒಡವೆ ತಂದ ತಕ್ಷಣ ಅದನ್ನ ತಕ್ಷಣ ಬೀರುವಿನಲ್ಲಿ ಇಡೋದಕ್ಕೆ ಹೋಗ್ಬಾರ್ದು. ಮೊದಲು ಹಾಲು ನೀರಿಗೆ ಹಾಕಿ ಶುದ್ಧೀಕರಣ ಮಾಡಿದ ನಂತರ ಮಾತ್ರ ಅದನ್ನು ಒಳಗೆ ಇಡಬೇಕು. ಬೀರುವಿನ ಮೇಲಿರುವ ಕನ್ನಡಿ ಮಲಗುವ ಕೋಣೆಯಲ್ಲಿ ನಿಷೇಧ. ಮಲಗಿದಾಗ ನಿಮ್ಮ ಪ್ರತಿಬಿಂಬ ಬೀಳಬಾರ್ದು. ಇದು ನಕಾರಾತ್ಮಕ ಎನರ್ಜಿಯನ್ನ ಸೆಳೆಯುತ್ತೆ. ಕನ್ನಡಿ ಇದ್ರೆ ಪೇಪರ್ ಅಥವಾ ಬಟ್ಟೆಯಿಂದ ಮುಚ್ಚಿ ಇಡಬೇಕು. ಒಂದು ವಾರದಲ್ಲಿ ಎರಡು ಮೂರು ಸಲ ಬೀರುವಿನ ಹೊರಭಾಗವನ್ನು ಒರೆಸೋದ್ರಿಂದ ಮಹಾಲಕ್ಷ್ಮಿ ಸ್ಥಾನವಾಗಿರುವ ಆ ಜಾಗಕ್ಕೆ ಶುಭ ಶಕ್ತಿ ಅನ್ನೋದು ಸೇರುತ್ತೆ. ಈ ಸಣ್ಣ ಸಣ್ಣ ನಿಯಮಗಳನ್ನು ನೀವು ಪಾಲಿಸಿದ್ದೇ ಆದರೆ ಮನೆಯಲ್ಲಿ ಹಣ ನಿಲ್ಲದೆ ಹೋಗುವ ಒಂದು ಸಮಸ್ಯೆ ದೂರವಾಗಿ ಕುಟುಂಬಕ್ಕೆ ಸ್ಥಿರತೆ ಮತ್ತು ಐಶ್ವರ್ಯ ಒಲಿಯುತ್ತೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ನೀವು ನಿಮ್ಮ ಮನೆಯಲ್ಲಿ ಬೀರುವಿನ ಯಾವ ದಿಕ್ಕಿನಲ್ಲಿ ಇಟ್ಟಿದ್ದೀರಾ ಅಂತ ಕಮೆಂಟ್ ಮಾಡಿ. ವಿಡಿಯೋ ಉಪಯುಕ್ತ ಅನಿಸಿದರೆ ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಈ ವಿಷಯ ಶೇರ್ ಆಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.